ನಾವು ಮೈಸೂರಿನ ತಲಕಾಡು ಎಂಬ ಊರಿಗೆ ಬಂದಿದ್ವಿ. ಇಲ್ಲಿ ಶ್ರೀ ಕೀರ್ತಿ ನಾರಾಯಣ ದೇವಸ್ಥಾನಕ್ಕೆ ಬಂದಿದ್ವಿ. ಹಾಗೆ ಸುತ್ತಮುತ್ತ ತುಂಬ ಚೆನ್ನಾಗಿತ್ತು. ನಮಗೂ ಕೂಡ ತುಂಬ ಸಂತೋಷವಾಯಿತು. ಆಮೇಲೆ ಈ ದೇವಸ್ಥಾನಕ್ಕೆ ಬರಬೇಕಂತೇಳಿ ತುಂಬ ಆಸೆ ಇತ್ತು. ಆದ ಕಾರಣ ಎಲ್ಲರೂ ಸಹ ಕುಟುಂಬದಿಂದ ತುಂಬ ಖುಷಿಯಿಂದ ಬಂದಿದ್ವಿ. ಹಾಗೆ ನೋಡ್ತಾ ನೋಡ್ತಾ ದೇವಸ್ಥಾನ ಕೂಡ ಬಂದುಬಿಡ್ತು. ಒಳಗೆ ದೇವರಿಗೆ ನಮಸ್ಕಾರ ಮಾಡುತ್ತಾ ಹೋಗ್ತಾ ಇದ್ವಿ. ಅಲ್ಲಿ ಹೋಗ್ತಾ ನೋಡ್ತಾ ನೋಡ್ತಾ ಗುಡಿ ಒಳಗೆ ಹೊಂಟೆ. ಗುಡಿ ಸುತ್ತ ಚೆನ್ನಾಗಿತ್ತು, ನೋಡಿದೆ. ಒಳಗೆ ಹೋಗಿ ಫೋಟೋ ತಗೋಬೇಕಂದ್ರೆ ಅಲ್ಲಿ ನೋ ಫೋಟೋಗ್ರಫಿ ಅಂತ ಕೊಟ್ಟಿದ್ರು, ಬೋರ್ಡ್ ಹಾಕಿದ್ರು. ದೂರಿಂದನೇ ನೋಡಿದೆ, ಕಾಣಿಸ್ತಿಲ್ಲ. ಹಂಗೆ ಇನ್ನೊಂದು ಸಲ ಜೂಮ್ ಹಾಕಿ ನೋಡಿದೆ, ಕ್ಲಿಯರಾಗಿ ಕಾಣಿಸ್ಲಿಲ್ಲ. ಮುಂದೆ ಬಂದು ಮತ್ತೆ ನೋಡಿದೆ, ಕಾಣಿಸ್ಲಿಲ್ಲ. ಅದಕ್ಕಾಗಿ ಮುಂದೆ ಬಂದೆ. ಮುಂದೆ ಬಂದು ಇಲ್ಲಿ ಪಕ್ಕದಲ್ಲಿ ಒಂದು ದೇವಸ್ಥಾನ ಇತ್ತು. ಒಂದು ದೇವಸ್ಥಾನ ಫೋಟೋ ತಗೊಂಡೆ. ಈ ಕಡೆ ಒಂದು ಫೋಟೋ ತಗೊಂಡೆ. ಫೋಟೋ ತಗೊಂಡು ಮತ್ತು ಜೂಮ್ ಮಾಡಿದೆ, ನೋಡಿದೆ, ಏನು ಕಾಣಿಸ್ಲಿಲ್ಲ. ಹಾಗೆ ನಮಸ್ಕಾರ ಮಾಡ್ಕೋತಾ ಹೊಂಟ್ವಿ. ನಮಸ್ಕಾರ ಮಾಡಿ ಅಲ್ಲಿ ಹೋಗ್ಕೂಡದೆ ನಮಗೆ ಒಂದು ಪುಟ್ಟಕ್ಕನಂತೆ ಮೆಸ್ ಕಾಣ್ತು. ಇದು ನೋಡ್ಕೊಡದೆ ನೆನಪಾಯಿತು, ಏನು ಪುಟ್ಟಕ್ಕನ ಮಕ್ಕಳದ್ದು ಇಲ್ಲೇ ಮೆಸ್ ಇದೆಯಾ ಅಂತೇಳಿ. ಆಮೇಲೆ ನೋಡಿದ್ವಿ, ಅದಲ್ಲ. ಆಮೇಲೆ ನೆಕ್ಸ್ಟ್ ಬಂದು ನಾವು ಚೌಡೇಶ್ವರ ಅಮ್ಮನವರ ದೇವಸ್ಥಾನಕ್ಕೆ ಬಂದ್ವಿ. ಬಂದು ಇಲ್ಲಿ ಫೇಮಸ್ ಊದು ಹಾಕೋದಂತೆ, ಊದು ಹಾಕ್ಬೇಕಂತ ವಿಚಾರ ಮಾಡಿದ್ವಿ. ಆಮೇಲೆ ಬಂದು ಹಾಕಿದ್ವಿ. ನಮಗೆ ನಮಸ್ಕಾರ ಮಾಡ್ಕೊತ ಹೋದ್ವಿ. ಅಲ್ಲಿ ನೋಡಿದ್ವಿ, ಅಲ್ಲೂ ನೋ ಫೋಟೋಗ್ರಫಿ ಅಂತ ಕೊಟ್ಟಿದ್ರು. ಆದರೂ ದೂರಿಂದನೇ ತಕ್ಕೋಬೇಕಂತ ವಿಚಾರ ಮಾಡಿದೆ. ಅವರು ಮತ್ತು ಸ್ವಾಮಿಗಳು ಬೈದರು, ಇಲ್ಲಿ ಫೋಟೋ ತೆಗಿಬಾರ್ದಪ್ಪ ಅಂತಂದರು. ಆಮೇಲೆ ನಮಸ್ಕಾರ ಮಾಡಿ ಬಂದುಬಿಟ್ವಿ. ಆಮೇಲೆ ನೆಕ್ಸ್ಟು ಶ್ರೀ ವೈದ್ಯನಾಥೇಶ್ವರ ದೇವರ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿ ಬಂದು ಫಸ್ಟು ಇಲ್ಲೊಂದು ದೇವಸ್ಥಾನ ಇತ್ತು. ಇಲ್ಲೊಂದು ಫೋಟೋ ತೆಗೆದೆ. ಅಯ್ಯಪ್ಪ ಸ್ವಾಮಿ ಇರ್ಬಿತ್ತು, ನೋಡಲಿಲ್ಲ, ದೂರಿಂದ ಬೋರ್ಡ್ ಕಾಣಿಸ್ಲಿಲ್ಲ ಅದು.
ಇದು ಶ್ರೀ ವೈದ್ಯ ಸೋಮೇಶ್ವರ.
ನೆಕ್ಸ್ಟು ಒಳಗಡೆ ಹೋದ್ವಿ. ಒಳಗಡೆ ಹೋದ ಒಂದು ನಂದಿ ಮೂರ್ತಿ ಕಾಣಿಸ್ತು. ನಮಸ್ಕಾರ ಮಾಡಿದ್ವಿ. ಮಾಡಿದ ತಕ್ಷಣ ಒಳಗೆ ಹೊಂಟ್ವಿ. ಇಲ್ಲಿ ಗೋಡೆಗಳ ಮೇಲೆ ಮೂರ್ತಿಗಳ ಕೆತ್ತನೆ ಚೆನ್ನಾಗಿತ್ತು. ಫೋಟೋ ತಕ್ಕೊಂಡ್ವಿ. ತಕ್ಕೊಂಡು ತಕ್ಷಣ ಒಳಗೆ ನೋಡಿದ ಬೋರ್ಡು, ಅಲ್ಲೂ ಕೂಡ ನೋ ಫೋಟೋಗ್ರಫಿ ಅಂತೇಳಿ ಇತ್ತು. ಅದನ್ನ ನೋಡಿದ ತಕ್ಷಣ ಗೋಡೆಗಿನ ಫೋಟೋ ತಕ್ಕೊಂಡು ಆಮೇಲೆ ದೇವ್ರ ಮೂರ್ತಿ ಕಡೆ ಜೂಮ್ ಮಾಡಿದ್ವಿ. ದೇವ್ರ ಮೂರ್ತಿ ಕಾಣ್ತು. ದೇವ್ರ ದರ್ಶನ ಪಡೆದು ನಮಸ್ಕಾರ ಮಾಡಿ ಆಮೇಲೆ ಹೊರಗೆ ಹೊಂಟ್ವಿ. ಹೊರಗೆ ಹೋಗ್ತಾ ಅಲ್ಲಿ ಒಬ್ಬರು ಪ್ರಸಾದ ಇಟ್ಕೊಂಡು ಕುಂತಿದ್ರು. ತಕ್ಷಣ ನೋಡಿದೆ, ಅಲ್ಲಿ ಒಂದು ಐದು ಥರ ಪ್ರಸಾದ ಕೊಟ್ಟರು ಅವ್ರಿಗೆ. ಐವತ್ತು ರೂಪಾಯಿಗೆ ಐದು ಥರ ಪ್ರಸಾದ ಕೊಟ್ಟರು, ತಗೊಂಡ್ವಿ. ನಂತರ ಈಶ್ವರ ನಂದಿ ಮೂರ್ತಿ ಕಾಣ್ತು. ಅಲ್ಲಿ ಒಂದು ಫೋಟೋ ನೋಡಿದೆ. ನೋಡಿದ ತಕ್ಷಣ ವಿಡಿಯೋ ತಕ್ಷಣ ಮಾಡಿದೆ. ತುಂಬ ಚೆನ್ನಾಗಿತ್ತು ಚೆನ್ನಾಗಿತ್ತು. ಸುತ್ತ ಮತ್ತೊಂದು ಫೋಟೋ ತೆಗೆದ್ವಿ, ನೋಡಿದ್ವಿ. ಅಲ್ಲೊಂದು ಗಣೇಶನ ವಿಗ್ರಹ ಕಾಣ್ತು. ಅದು ಕೂಡ ಫೋಟೋ ತಗೊಂಡೆ. ಅದು ಕೂಡ ತುಂಬ ಚೆನ್ನಾಗಿತ್ತು. ನಂತರ ಎಲ್ಲರಿಗೂ ಸುಸ್ತಾಗಿತ್ತು. ಹೊಟ್ಟೆ ಊಟಕ್ಕಂತ ಹೋದ್ವಿ. ಊಟಕ್ಕಂತ ಹೋಗಿ ಅಲ್ಲಿ ಶ್ರೀ ಮಂಜೂರ ಮೆಸ್ ಇತ್ತು. ಮಂಜೂರ ಮೆಸ್ಸಿಗೆ ಹೋದ್ವಿ. ಒಳಗೆ ಹೋದ್ವಿ. ಒಳಗೆ ಹೋದ್ವಿ. ನಮ್ಮ ಫ್ಯಾಮಿಲಿ ಎಲ್ಲ ಕುಂತಿತ್ತು. ಕುಂತ್ಕೊಂಡಿದ ತಕ್ಷಣ ಊಟಕ್ಕಂತ ನಿಂತ್ಕೊಂಡಿದ್ವಿ. ಅನೇಕ ಬಾಳೆಎಲೆ ಹಾಕಿದ್ರು, ಪಾಯಸ ಹಾಕಿದ್ರು, ಆಮೇಲೆ ಪುಳಿಯೋಗರೆ, ಚಪಾತಿ, ಚಟ್ನಿ, ಒಂಥರ ಬಾಲ್ಚಿ ಹಾಕಿದ್ರು. ಊಟ ಕೂಡ ತುಂಬ ಚೆನ್ನಾಗಿತ್ತು. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ದಯಮಾಡಿ ಒಂದು ಲೈಕ್ ಕೊಡಿ. ಹಿಂಗೆ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಬಾಯ್.